ಮತ್ತು ನಮ್ಮ ಜಿಲ್ಲಾ ಆಡಳಿತಕ್ಕೆ ಮತ್ತು ನಮ್ಮ ತಾಲೂಕು ಆಡಳಿತಕ್ಕೆ ಒಂದು ಪ್ರಶ್ನೆ ಕೇಳ್ತೀನಿ. ಏನು ನೀವು ಈ ಹೈಕೋರ್ಟ್ ಆರ್ಡ್ರು ಅಂತ ಹೇಳ್ತೀರ? ನೋಡಿ, ಇಲ್ಲಿ ನೋಡ್ಬೋದು, ಹೈಕೋರ್ಟ್ ಆರ್ಡ್ರ್ ಮೇಲೆ ಸ್ಟ್ಯಾಚು ಅನ್ನ ತೆಗೆದಿದ್ದೀವಿ, ತೆರವು ಮಾಡಿದ್ದೀವಿ ಅನ್ನೋದನ್ನ ಎಲ್ಲ ಕಡೆನೂ ಹೇಳ್ತಾ ಇದ್ದಾರೆ. ನಿನ್ನೆ ನಮ್ಮ ಸಚಿವರು ಪಾಪ ಹೇಳಿದ್ರು ಇದ್ರ ಬಗ್ಗೆ, ಹೈಕೋರ್ಟ್ ಆರ್ಡ್ರನ್ನ ಪಾಲನೆ ಮಾಡಿದ್ದಾರೆ, ಪಾಲನೆ ಮಾಡಿದ್ದಾರೆ ಅಂತ.
ಸ್ವಲ್ಪ ಮೇಲೆ ಎತ್ತು.
ನೋಡಿ, ಇಲ್ಲಿ ನೀವು ನೋಡ್ಬೋದು,
ಲಾಸ್ಟ್.
ಏನೋ ಒಬ್ಬ ಗೌತಮ್ ರೆಡ್ಡಿ ಅನ್ನೋರು ಚಿಂತಾಮಣಿಯ ಮಾಳಪ್ಪಲ್ಲಿ ನಿವಾಸಿ. ನಾನು ಇನ್ನೊಂದ್ಸರಿ ಹೇಳಕ್ ಇಷ್ಟಪಡ್ತೀನಿ, ಗೌತಮ್ ರೆಡ್ಡಿ ಚಿಂತಾಮಣಿಯ ಮಾಳಪ್ಪಲ್ಲಿ ನಿವಾಸಿ. ಈತ ಒಂದು ಹೈಕೋರ್ಟಲ್ಲಿ ಒಂದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅನ್ನ ಫೈಲ್ ಮಾಡ್ತಾನೆ. ಏನಂತ ಫೈಲ್ ಮಾಡ್ತಾನೆ ಅನ್ನೋದನ್ನು ನಾನು ಹೇಳ್ತೀನಿ ನೋಡಿ. ಸ್ಟ್ಯಾಚು ಇಟ್ಟಿರೋದು, ಸ್ಟ್ಯಾಚು ಮೇಲೆ ಬಿಸಿಲು ಬಿದ್ದರೆ ಸ್ಟ್ಯಾಚು ಮೆಲ್ಟ್ ಆಗ್ತಾ ಇದೆ ಅಂತೆ,
ಕರೀತಾರೆ.
ಕರ್ಗೋಗ್ತಾ ಇದೆ ಅಂತೆ ಸ್ಟ್ಯಾಚು.
ಮಳೆಗೆ.
ಮಳೆಗೆ ಈ ಬಿಸಿಲು ಬಿದ್ದು ಎಲ್ಲ ಕರ್ಗೋಗ್ತಾ ಇದೆ ಅಂತೆ. ಒಂದು ಪ್ರಶ್ನೆ ಏನಂತಂದ್ರೆ, ನನಗೆ ದತ್ತಕ್ಕೆ ತಗೊಂಡಿರೋ ನನ್ನನ್ನೇ ಸೆಪ್ಟೆಂಬರ್ ಇಂದ ಒಳಗಡೆ ಬಿಡ್ತಾ ಇಲ್ಲ. ಗೌತಮ್ ರೆಡ್ಡಿನ ಹೆಂಗ್ ಒಳಗಡೆ ಬಿಟ್ರು? ಗೌತಮ್ ರೆಡ್ಡಿ ಏನಾದ್ರೂ ಒಳಗಡೆ ಹೋಗಿ ನೋಡಿದಾನ? ಇಲ್ಲ, ಅಲ್ಲಿ ಬಟ್ಟೆ ಸುತ್ತಿದ್ದಾರೆ, ಏನು ಪ್ಲಾಸ್ಟಿಕ್ ಕವರ್ ಹಾಕಿ ಸ್ಟ್ಯಾಚುನ ಸುತ್ತಿ ಅವಮಾನ ಮಾಡ್ತಾ ಇದ್ದಾರೆ. ಈ ಗೌತಮ್ ರೆಡ್ಡಿ ಅನ್ನೋನು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅಂತಾನೆ ಹೆಂಗ್ ಗೊತ್ತು? ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಆಗಿರ್ಬೋದು, ಫೈಬರ್ ಆಗಿರ್ಬೋದು, ಇಲ್ಲ ಬ್ರಾನ್ಸೇ ಆಗಿರ್ಬೋದು, ಯಾರಿಗ್ ಗೊತ್ತು? ಹೆಂಗೆ ಈತನ ಡಿಕ್ಲೇರ್ ಮಾಡ್ತಾನೆ? ಅದು ನೋಡಿ ನೀವು ಯೋಚನೆ ಮಾಡ್ಬೇಕಾಗಿರೋ ವಿಚಾರನೇ. ಗೌತಮ್ ರೆಡ್ಡಿ ಯಾರು ಅಲ್ಲ, ನಮ್ಮ ಸಚಿವರ ರಿಲೇಟಿವ್, ಚಿಂತಾಮಣಿಯ ಮಾಳಪ್ಪಲ್ಲಿ ನಿವಾಸಿ. ನೀವು ನೋಡ್ಬೋದು. ನಾನು ಇದನ್ನ ನೋಡಿ, ಇವಾಗ ಇದು ಆರ್ಡರ್ ಆಗಿರೋದ್ರ ಬಗ್ಗೆ ನಾನು ಮಾತಾಡ್ತೀನಿ. ಏನು ಈ ಸ್ಟ್ಯಾಚು ಮೆಲ್ಟ್ ಆಗ್ತಾ ಇದೆ ಅಂತ ಫೈಲ್ ಮಾಡ್ತಾರೆ. ನಮ್ಮ ಹೈಕೋರ್ಟಲ್ಲಿ ಚೀಫ್ ಜಸ್ಟಿಸ್ ಮುಂದೆ ಇದು ಹೋಗತ್ತೆ, ಆ ಬೆಂಚ್ಗೆ ಈ ಒಂದು ಪಿಟಿಷನ್ ಹೋಗತ್ತೆ. ಚೀಫ್ ಜಸ್ಟಿಸ್ ಅವರು ಉಗಿದು ಈ ಥರ ಪಿಟಿಷನ್ಸ್ನ ನಾವು ಎಂಕರೇಜ್ ಮಾಡಲ್ಲ. ಈತನೇನಂತ ಫೈಲ್ ಮಾಡ್ತಾನೆ ಗೌತಮ್ ರೆಡ್ಡಿ ಅನ್ನೋನು, ಬಿಸಿಲು ಬಿದ್ದು ಸ್ಟ್ಯಾಚು ಮೆಲ್ಟ್ ಆಗ್ತಾ ಇದೆ, ಆದ್ರಿಂದ ಸ್ಟ್ಯಾಚುನ ತೆರವುಗೊಳಿಸಿ, ಅಲ್ಲಿ ಇಡೋದು ಸೂಕ್ತ ಅಲ್ಲ ಅಂತ ಗೌತಮ್ ರೆಡ್ಡಿ ಹೈಕೋರ್ಟ್ಗೆ ಒಂದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ನ ಫೈಲ್ ಮಾಡ್ತಾನೆ, PILನ. ಅದಕ್ಕೆ ಚೀಫ್ ಜಸ್ಟಿಸ್ ಅವರು ಉಗಿದು according to this petition is dismissed, ಈ ಥರ ಪಿಟಿಷನ್ಸ್ನ ಎಂಟರ್ಟೈನ್ ಮಾಡಲ್ಲ, ಹ್ಯಾಸ್ not entertained. ಇನ್ನೊಂದ್ಸರಿ ಹೇಳ್ತೀನಿ ನೋಡಿ, according to the petition is dismissed or not entertained, ಈ ಥರ ಪಿಟಿಷನ್ಸ್ನ ಎಂಟರ್ಟೈನ್ ಮಾಡಲ್ಲ ಅಂತ ಹೇಳಿ ಸ್ಟ್ರೈಟ್ ಆಗಿ ಮೆನ್ಷನ್ ಮಾಡ್ತಾರೆ. ಪಿಟಿಷನ್ಸ್ನ ಎಂಟರ್ಟೈನ್ ಮಾಡಲ್ಲ ಅಂತ ಹೇಳಿದಾಗ ಇಲ್ಲಿ ಇನ್ನೂ ಒಂದು ಪಾಯಿಂಟ್ ಮೆನ್ಷನ್ ಮಾಡ್ತಾರೆ. ಏನಂತ? ಮುನಿಸಿಪಲ್ ಅಡ್ಮಿನಿಸ್ಟ್ರೇಷನ್ ಡೈರೆಕ್ಟ್ರೇಟ್ ಕಡೆಯಿಂದ ಒಂದು ಸರ್ಕ್ಯುಲರ್ ಇರುತ್ತೆ 17/12/2012 ಅಲ್ಲಿ. ಆ ಸರ್ಕ್ಯುಲರ್ ಅಲ್ಲಿ ಏನ್ ಮೆನ್ಷನ್ ಮಾಡಿರ್ತಾರೆ ನೋಡಿ, ಆ ಸರ್ಕ್ಯುಲರ್ ಸಮೇತ ನಾನು ಇಲ್ಲೇ ಇದೆ, ನಿಮಗೆ ಕೊಡ್ತೀನಿ.
ನೋಡಿ, ಎಲ್ಲ ಮಾರ್ಗಸೂಚನೆಗಳು ಸರ್ಕ್ಯುಲರ್ ನಿಮಗೂ ಪ್ರೆಸ್ಗೆ ಇವಾಗ ರಿಲೀಸ್ ಮಾಡ್ತೀನಿ. ಯಾವುದ್ರಲ್ಲೇ ಆಗಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚು ತೆರವು ಮಾಡೋದಕ್ಕೆ ಕೊಟ್ಟಿರಲ್ಲ. ಯಾವ ರೀತಿ ಪರ್ಮಿಷನ್ ಅಲಾಟ್ ಮಾಡಿಕೊಡ್ಬೇಕು ಅನ್ನೋದನ್ನ ಇದರಲ್ಲಿ ಕ್ಲಿಯರಾಗಿ ಮೆನ್ಷನ್ ಮಾಡಿರ್ತಾರೆ. ನೋಡ್ಬೋದು ತಾವೆಲ್ಲರೂ. ಇದು ನಾನು ನಿಮಗೆ ಒಂದು ಸರ್ಕ್ಯುಲರ್ ಒಂದು ಕಾಪಿನ ಕೊಡ್ತೀನಿ, ನೀವು ತೋರಿಸಿ. ಇವಾಗ ಹೇಳಿ, ಯಾವ ಚಿಕ್ಕ ಮಗುಗೆ ತೋರಿಸಿದ್ರು, ಯಾವ ಒಬ್ಬ ವಿದ್ಯಾರ್ಥಿಗೆ ತೋರಿಸಿದ್ರು ಅರ್ಥ ಆಗತ್ತೆ. ಜಿಲ್ಲಾಡಳಿತಕ್ಕೆ ಮತ್ತು ತಾಲೂಕಾಡಳಿತಕ್ಕೆ ಅರ್ಥ ಆಗಿಲ್ವಾ ಇದು? ಅವರು ಫೈಲ್ ಮಾಡ್ತಾರೆ, ಗೌತಮ್ ರೆಡ್ಡಿ ಅವನೊಂದು ಫೈಲ್ ಮಾಡ್ತಾನೆ, ಏನೋ PILನ ಸ್ಟ್ಯಾಚು ಮೆಲ್ಟ್ ಆಗ್ತಾ ಇದೆ, ಅದು ತೆರವು ಮಾಡಿ ಅಂತ. ಈ ಪಿಟಿಷನ್ಸ್ನ ಎಂಕರೇಜ್ ಮಾಡಲ್ಲ ಕೋರ್ಟ್ ಅಂತ ಡಿಸ್ಮಿಸ್ ಮಾಡತ್ತೆ. ಅಲ್ಲೇ ಒಂದು ಯಾರಿಗಾದ್ರೂ ಬೇಸಿಕ್ ಕಾಮನ್ ಸೆನ್ಸ್ ಇರೋನ್ಗೆ ಅರ್ಥ ಆಗತ್ತೆ ಈ ಪಿಟಿಷನ್ ಏನು ಹೇಳತ್ತೆ ಅಂತ. ಹೇಳಿದ್ಮೇಲೆ ಸರ್ಕ್ಯುಲರ್ 2012 ಸರ್ಕ್ಯುಲರ್ನ ಫಾಲೋ ಮಾಡಿ ಅಂತ ಹೇಳಿ ಕೋರ್ಟಿಂದಾನೇ ಆರ್ಡರ್ ಕೊಡ್ತಾರೆ. ಏನಂತ ಆರ್ಡರ್ ಕೊಡ್ತಾರೆ ಅನ್ನೋದು ಆ ಸರ್ಕ್ಯುಲರಲ್ಲಿ ನೀವು ನೋಡ್ಬೋದು. ಆ ಸರ್ಕ್ಯುಲರ್ನ ಯಾವ ರೀತಿ ಫಾಲೋ ಅಪ್ ಮಾಡಬೇಕು ಅಂತ ಟೋಟಲಿ ಕಂಪ್ಲೀಟ್ ಆಗಿ ಹೈಕೋರ್ಟ್ನೇ ಮಿಸ್ಲೀಡ್ ಮಾಡಿದ್ದಾರೆ. ಆ್ಯಕ್ಚುಲ್ ಆಗಿ ಅದು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅಲ್ಲ. ಈ ಕೃಷ್ಣಪ್ಪ ಅವರು ನನಗೆ ನಿನ್ನೆ ನಾನು ಅವ್ರ ಹತ್ರ ಮಾತಾಡಿ ವಿಚಾರಣೆ ಮಾಡಿದೆ. ಅದು ಮೆಟಲ್ ಬ್ರಾನ್ಸ್ ಅಂತ ಹೇಳ್ತಾರೆ. ಅದೇ ಆತನೇ ನಿಮಗೆ ನಾಳೆ ನಾಳಿದ್ದು ಕರೆದು ಪ್ರೆಸ್ ಮೀಟು ಮಾಡ್ಬೋದು, ನನಗೆ ಗೊತ್ತಿಲ್ಲ, ಆತ ನನಗೆ ಹೇಳಿದ್ದಾನೆ. ಇದನ್ನೆಲ್ಲ ಬೇಸಿಸ್ ಮಾಡಿಕೊಂಡು ಯಾವ್ಯಾವ ಅಧಿಕಾರಿ ಇದ್ರೊಳಗಡೆ ಶಾಮೀಲಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚ್ಯೂನ ತೆರವು ಮಾಡೋಕ್ಕೆ ರೆಡಿ ಆಗಿದ್ರೋ ಅವ್ರ ವಿರುದ್ಧ ಎಲ್ಲ ನಾನು ಕಾನೂನಾತ್ಮಕವಾಗಿ ಹೈಕೋರ್ಟಲ್ಲಿ ಫೈಲ್ ಮಾಡ್ತೀನಿ. ಇವರಿಗೆ ತಕ್ಕ ಪಾಠವನ್ನು ಕಲಿಸೇ ಕಲಿಸ್ತೀನಿ. ಜೈ ಹಿಂದ್, ಜೈ ಭೀಮ್. POP ಅಂತ ನನಗಿರೋ ಮಾಹಿತಿ ಪ್ರಕಾರ POP ಸ್ಟ್ಯಾಚುಗಳು ಇಡೀ ಕರ್ನಾಟಕದಲ್ಲಿ ಎಲ್ಲೂ ಸಿಗಲ್ಲ.
ಅಂತೂ ಅಲ್ಲ.
ಯಾಕಂದರೆ ನಾನು ಸ್ಟ್ಯಾಚುಗಳನ್ನ ಪರ್ಚೇಸ್ ಮಾಡುವಾಗ ತುಂಬ ಕಡೆ ಓಡಾಡಿ ಎಲ್ಲ ನನಗಾಗಿರೋ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ಇದನ್ನು, ನಮಗೂ ಲೀಗಲ್ ಅಡ್ವೈಸರ್ಸ್ ಇದ್ದಾರೆ, ಅವನ್ನೆಲ್ಲ ಅಪ್ರೋಚ್ ಮಾಡಿದ್ದೀನಿ. ಅವರು ಕಾನೂನಾತ್ಮಕ ಯಾವ ರೀತಿ ಇದನ್ನು ತಗೊಂಡು ಹೋಗ್ಬೇಕು ಅನ್ನೋದನ್ನ ಡಿಸೈಡ್ ಮಾಡಿ ಮಾಡ್ತಾರೆ.
ಜೊತೆಗೆ ಬಿ ನಡೆಸ್ತಾರೆ.
POP ಗಣೇಶಗಳನ್ನೇ ಎಂಟರ್ಟೈನ್ ಮಾಡಲ್ಲ. POPನ ಬ್ಯಾನ್ ಮಾಡಿ ತುಂಬ ದಿನ ಆಗಿದೆ. ಇದೆಲ್ಲ ನಿಮಗೂ ಮೀಡಿಯಾ ಅವ್ರಿಗೂ ಗೊತ್ತು. ಮೀಡಿಯಾ ಅವರು ಇದನ್ನು ಎಲ್ಲ ಕಡೆ ನೋಡಿದ್ದೀರಾ, ಮಿನಿಸ್ಟ್ರಿಗೂ ಗೊತ್ತಿದ್ರು ವಿಚಾರ.
ಅವ್ರ ಮಿನಿಸ್ಟ್ರಿಗೂ ಗೊತ್ತು.
ಆದರೆ ಅದೆಲ್ಲಿ ಹೆಂಗಿಂದ POP ಬಂತು ಅನ್ನೋದು ನನಗಂತೂ ಗೊತ್ತಿಲ್ಲ. POP ಅಂತೂ ಅಲ್ಲ, ನಾನು 100% I can assure that. ಅದು ಫೈಬರ್ ಆಗಿರ್ಬೋದು, ಇಲ್ಲ ಮೆಟಲ್ ಆಗಿರ್ಬೋದು, ಬ್ರಾನ್ಸ್ ಆ ಥರ ಮೆಟಲ್ ಆಗಿರ್ಬೋದು. DC ಅವ್ರ ಹತ್ರ ಅದೆಂಗೆ DC ಅವರು ಇದ್ರ POP ಅಂತ ಡಿಕ್ಲೇರ್ ಮಾಡ್ತೋ ಅದು ನನಗೆ ಗೊತ್ತಿಲ್ಲ. ಜೊತೆಗೆ DC ಅವರು ಯಾವ ಆದೇಶದ ಮೇಲೆ, ಯಾವ ಸರ್ಕ್ಯುಲರ್ ಮೇಲೆ ಡೈರೆಕ್ಟ್ ಆಗಿ ಇದನ್ನ ತೆರವು ಮಾಡಿ ಅಂತೇಳಿ DC ಅವರು ಯಾವುದೋ ಆದೇಶ ಹೊರಡಿಸಿಲ್ಲ, ಏನು ತೆರವು ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚ್ಯೂನ ಅಂತ. ಅದೆಂಗೆ ತಾಲೂಕ್ ಅಡ್ಮಿನಿಸ್ಟ್ರೇಷನ್ ಅವರು ಈ ಥರ ಸ್ಟೆಪ್ ತಗೊಂಡ್ರೆ ಗೊತ್ತಿಲ್ಲ. ಇದೆಲ್ಲ ನಾನು ಕಾನೂನಾತ್ಮಕವಾಗಿ ಲೀಗಲ್ ಆಗಿ ಹೈಕೋರ್ಟಲ್ಲಿ ಫೈಟ್ ಮಾಡ್ತೀನಿ.